1 ವರ್ಷ 7 ತಿಂಗಳು 8 ತಿಂಗಳಾಯ್ತು. ಆ ಸಮಯದಲ್ಲಿ ಮುನೇಗೌಡರು ಮತ್ತು ಅವರ ಟೀಮ್ ಬಹಳಷ್ಟು ಆತ್ಮೀಯವಾಗಿ ನಮ್ಮೊಂದಿಗೆ ವರ್ತಿಸಿದ್ದಾರೆ ಮತ್ತು ಅದೇ ರೀತಿ ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗಿ ನಮ್ಮ DLSA ಕೆಲಸಗಳಿಗೆ ತುಂಬಾನೇ ಒತ್ತು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಿರ್ಗಮಿಸುತ್ತಿರುವ ಮುನೇಗೌಡ ಟೀಮ್ಗೆ ನಾನು ಶುಭಾಶಯ ಕೋರ್ತೇನೆ. ಮೊನ್ನೆ ತಾನೇ ಒಂದು ಹಿರಿಯ ಜೀವ ನಮ್ಮನ್ನು ಅಗಲಿ ಹೋಗಿದೆ, MVS ಅವರು ತೀರ್ಕೊಂಡಿದ್ದಾರೆ. ಅವರ ಆಶಯಗಳನ್ನ ಅವರು ನಮ್ಮ MS Babu ಅವರು ತುಂಬಾ ಅಭಿಮಾನಿ ಅಂತ ನನಗೆ ಗೊತ್ತು. ಅದೇ ರೀತಿಯ ಕೆಲಸ ಮಾಡ್ತಕ್ಕಂಥದ್ದು ಮಾಡುವುದರಲ್ಲೂ ಕೂಡ ಅದೇ ರೀತಿಯ ಕರ್ತವ್ಯ ನಿಷ್ಠೆ ಅವರಲ್ಲಿ ಇರಲಿ ಅಂತ, ಅವ್ರದ್ದು ಮತ್ತು ಅವ್ರ ಟೀಮ್ ಇರಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಶುಭಾಶಯಗಳನ್ನು ಕೋರ್ತೇನೆ.